ಹಲೋ ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನೆಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಭಾಗ ಹದಿನೈದು. ಈ ದಿನ ನಾವು ಐದು ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರ ಶಿಫ್ಟ್ ಎರಡರ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನ್ ನ ನೋಡಿ, ನಿಮಗೆ ನಮ್ಮ ವೆಬ್ಸೈಟ್ದು ಟೆಲಿಗ್ರಾಮ್ ಲಿಂಕ್ ಎಲ್ಲ ಸಿಗುತ್ತೆ. ಅಲ್ಲೋಗಿ ನೀವು ಈ ಪ್ರಶ್ನೆ ಪತ್ರಿಕೆಗಳ ವಿವರಣೆಯನ್ನೆಲ್ಲ ನೋಡ್ಬೋದಾಗಿರುತ್ತೆ. ಹಾಗೂ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗೋ ಮೂಲಕ ಪಿ ಡಿ ಎಫ್ ನೋಟ್ಸ್ಗಳನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಪಿ ಡಿ ಎಫ್ ನೋಟ್ಸ್ಗಳಿಗಾಗಿ ಆರ್ ಆರ್ ಬಿ ಪರೀಕ್ಷೆಗಾಗಿ ನಮ್ಮ ಕನ್ನಡದಲ್ಲಿ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ ಇದೆ. ಹೆಚ್ಚಿನ ಮಾಹಿತಿಗೆ ವಾಟ್ಸ್ಆಪ್ ಮಾಡಿ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಚೀನಾ ಯುದ್ಧದ ಸಮಯದಲ್ಲಿ ರಾಜೀನಾಮೆ ನೀಡಿದಂತವರನ್ನ ಗುರುತಿಸಿ ಅಂತ ಮೊದಲನೇ ಪ್ರಶ್ನೆ. ಈ ಪ್ರಶ್ನೆಗಳೆಲ್ಲ ಇತಿಹಾಸದ ಅಫಿಷಿಯಲ್ ಆಗಿ ಕೇಳಿರುವಂತ ಪ್ರಶ್ನೆಗಳು. ಸೆಕ್ಷನ್ ವೈಸ್ ಡಿವೈಡ್ ಮಾಡ್ಕೊಂಡು ಬರ್ದಿಟ್ಕೊಳ್ಳಿ. ವಿಡಿಯೋಸ್ ಅನ್ನ ನೋಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ವಿಡಿಯೋನ ಸೇವ್ ಮಾಡ್ಕೊಂಡು ಸೆಕ್ಷನ್ ವೈಸ್ ಬರೆದಿಟ್ಕೊಂಡ್ರೆ ಯಾವ್ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಯಾವ್ಯಾವ ಟಾಪಿಕ್ ಗಳನ್ನ ಓದ್ಬೇಕಾಗತ್ತೆ ಅನ್ನೋ ಒಂದು ಐಡಿಯಾ ನಿಮಗೆ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ವಿ ಕೆ ಕೃಷ್ಣಮೇನನ್ ಅನ್ನೋರು ಭಾರತ ಚೀನಾ ಯುದ್ಧದ ಸಮಯದಲ್ಲಿ ರಾಜೀನಾಮೆಯನ್ನ ಕೊಟ್ಟಂತವ್ರು. ಸೊ ಏನಾಗಿದ್ರು ಅವರು? ಒಬ್ರು ಇವರೊಬ್ರು ಭಾರತೀಯ ರಾಜಕಾರಣಿ, ರಾಜತಾಂತ್ರಿಕೇತರರು ಮತ್ತು ರಾಷ್ಟ್ರೀಯವಾದಿ. ಸಾವಿರದ ಎಂಟುನೂರ ತೊಂಬತ್ತಾರು ಕೋಝಿಕೋಡಲ್ಲಿ ಜನಿಸ್ತಾರೆ. ನಮ್ಮ ಸಂವಿಧಾನದ ಪೀಠಿಕೆಯ ಮೊದಲ ಕರಡು ರಚನೆಯ ಒಂದು ಕಮಿಟಿ ಏನಿತ್ತು ಅದರಲ್ಲೂ ಕೂಡ ಇವರಿದ್ರು. ಆಲಿಪ್ತ ಚಳವಳಿಯ ಹೆಸರನ್ನ ನೀಡಿದಂತವರು ಕೂಡ ಇವರೇ ಆಗಿರ್ತಾರೆ. ಭಾರತ ಮತ್ತು ಚೀನಾ ನಡುವೆ ಯುದ್ಧ ನಡೆದಿತ್ತು ಅರವತ್ತೆರಡನೇ ಇಸ್ವಿಯಲ್ಲಿ. ಸಿನೋ ಭಾರತ ಯುದ್ಧ ಅಕ್ಟೋಬರ್ ನವೆಂಬರ್ ನಡೆದಿತ್ತು. ಆ ಭಾರತದ ಚೀನಾ ಯುದ್ಧದಲ್ಲಿ ಭಾರತ ಸೋತ ನಂತರ ಇವರು ಆ ಒಂದು ಹೊಣೆಯನ್ನು ಹೊತ್ತುಕೊಂಡು ರಾಜೀನಾಮೆಯನ್ನ ಕೊಟ್ಟಿರ್ತಾರೆ. ಇನ್ನು ಇಲ್ಲಿದ್ದಂತಹ ಆಯ್ಕೆಗಳಲ್ಲಿ ಮೊರಾರ್ಜಿ ದೇಸಾಯಿ ಅವರು ಭಾರತದ ನಾಲ್ಕನೇ ಪ್ರಧಾನಮಂತ್ರಿಗಳಾಗಿ ಕೆಲಸವನ್ನ ಮಾಡಿರ್ತಾರೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇರುತ್ತೆ ಆಲ್ರೆಡಿ. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಾರತದ ಎರಡನೇ ಪ್ರಧಾನಮಂತ್ರಿಗಳಾಗಿದ್ರು ಹಾಗೂ ಭಾರತದ ಖ್ಯಾತ ರಾಜ ನೀತಿಶಾಸ್ತ್ರಜ್ಞರಾಗಿದ್ರು. ಇನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಭಾರತದ ಅತಿದೊಡ್ಡ ರಾಜನೀತಿಶಾಸ್ತ್ರಜ್ಞರು, ಭಾರತದ ಮೊಟ್ಟ ಮೊದಲ ಉಪ ಪ್ರಧಾನಮಂತ್ರಿಗಳಾಗಿ ಕೆಲಸವನ್ನ ಮಾಡಿದಂಥವ್ರು. ಸೊ ಇವ್ರ ಬಗ್ಗೆ ಎಲ್ಲ ಸ್ವಲ್ಪ ಡೀಟೇಲ್ ಆಗಿ ಈ ಆಯ್ಕೆಗಳು ಬಂದಾಗ ಅವ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ತಿಳ್ಕೋಬೇಕು. ನೆಕ್ಸ್ಟ್ ಕ್ವಶನ್ಸ್ ಗಳೇನಾಗ್ತವೆ ಅವ್ರ ಮೇಲೆ ಕೇಳೋ ಚಾನ್ಸಸ್ಗಳು ಇರ್ತವೆ ಅಷ್ಟೇ. ನೆಕ್ಸ್ಟ್ ಈ ರೀತಿ ಇದೆ ಕ್ವಶನ್. ಎರಡು ಸಂಖ್ಯೆಗಳ ಲಾಸಹ ಮತ್ತು ಮಾಸಹ ಕೊಟ್ಟಿದ್ದಾರೆ, ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಇನ್ನೊಂದು ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಫಾರ್ಮುಲಾ ಗೊತ್ತಿದ್ರೆ ಸಾಕು. ಎರಡು ಸಂಖ್ಯೆಗಳ ಲಾಸಹ ಮತ್ತು ಮಾಸಹವನ್ನ ನಾವು ಎರಡು ಅಂಕೆಗಳ ಗುಣಾಕಾರ ಜೊತೆ ಈಕ್ವೇಟ್ ಮಾಡ್ಬೋದು. ಅಂದ್ರೆ ಎರಡು ಸಂಖ್ಯೆಗಳು ಎ ಮತ್ತು ಬಿ ಅಂತ ಅನ್ಕೊಂಡ್ರೆ A into B is equal to ಲಾಸಹ of A B into ಮಾಸಹ of A B multiply ಮಾಡಿದ್ರೆ ಸಮ ಆಗುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎಪ್ಪತ್ತೈದು ಬರುತ್ತೆ.
ಇಲ್ಲಿ ನೀವು ನೋಡ್ಬೋದು, ಎರಡು ಸಂಖ್ಯೆಗಳ ಲಾಸಹ ಹದಿನೈದು, ಎರಡು ಸಂಖ್ಯೆಗಳ ಮಾಸಹ ಹದಿನೈದು, ಲಾಸಹ ಇನ್ನೂರ ಇಪ್ಪತ್ತೈದು. ಬಳಸಲಾದ ಸೂತ್ರ ಇಲ್ಲಿದೆ. ಲಾ ಎರಡು ಸಂಖ್ಯೆಗಳ ಗುಣಲಬ್ಧ is equal to ಮಾಸಹ ಇಂಟು ಲಾಸಹ. ಆ ಎರಡು ಸಂಖ್ಯೆಗಳು ಎ ಬಿ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನಮಗೆ ಮಾಸಹ ಗೊತ್ತು ಹದಿನೈದು, ಲಾಸಹ ಗೊತ್ತು ಇಪ್ಪತ್ ಇನ್ನೂರ ಇಪ್ಪತ್ತೈದು, ಹಾಗೂ ಒಂದ್ ಸಂಖ್ಯೆನ ಕೊಟ್ಟಿದ್ದಾರಲ್ಲ ನಲವತ್ತೈದು, ಎಲ್ಲವನ್ನ ಆಡ್ ಮಾಡಿದ್ರೆ ಹದಿನೈದು ಇಂಟು ಇನ್ನೂರ ಇಪ್ಪತ್ತೈದು ಬೈ ನಲವತ್ತೈದು ಆಗುತ್ತೆ. ಅಂತಿಮ ಉತ್ತರ ಎಪ್ಪತ್ತೈದು ಬರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ವಿಜ್ಞಾನದಿಂದ ಕೇಳಿದ್ದಾರೆ. ಆಹಾರ ಜೀರ್ಣಕ್ರಿಯೆಗೆ ಏನು ಸಹಾಯ ಮಾಡ್ತದೆ? ವಿಜ್ಞಾನದಲ್ಲೂ ಭೌತಶಾಸ್ತ್ರ, ರಾಸಾಯನಶಾಸ್ತ್ರ, ಜೀವಶಾಸ್ತ್ರ ಅಂತ ಭಾಗ ಮಾಡಿಕೊಂಡು ನೋಡ್ಕೋಬೇಕು. ಇದು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಶ್ನೆ. ಲಾಲಾರಸ ಲಾಲಾರಸ ಆಹಾರವನ್ನ ಜೀರ್ಣಿಸಿಕೊಳ್ಳೋದಕ್ಕೆ ನಮ್ಮ ದೇಹದಲ್ಲಿ ಸಹಾಯ ಮಾಡುತ್ತೆ. ಲಾಲಾರಸ ಬಾಯಿಯಲ್ಲಿರುವ ಲಾಲಾರಸ ಗ್ರಂಥಿಯಿಂದ ಉತ್ಪತ್ತಿಯಾಗುವಂತಹ ಒಂದು ದ್ರವವಾಗಿರುತ್ತೆ. ಇದು ಹೆಚ್ಚಾಗಿ ನೀರಿನಿಂದ ಮಾಡಲ್ಪಟ್ಟಿರುತ್ತೆ. ಲಾಲಾರಸವು ಲೋಳೆ, ಬಿಳಿ ರಕ್ತ ಕಣಗಳು, ಎಪಿಥೀಲಿಯಸ್ ಕೋಶಗಳು, ಕಿಣ್ವಗಳು, ಆಂಟಿ ಮೈಕ್ರೋಬಿಯಲ್ ಏಜೆಂಟ್ಗಳನ್ನ ಸಹ ಹೊಂದಿರುತ್ತೆ. ಇದು ಲಾಲಾರಸದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿವರೆಗೂ. ಇದಾದ್ಮೇಲೆ ಆಯ್ಕೆಗಳಲ್ಲಿ ಕಾರ್ಬನ್ ಇತ್ತಾ? ಕಾರ್ಬನ್ ನಿಮ್ಗೆ ಗೊತ್ತಿರಬೇಕು, ಅದರ ಸಂಕೇತ ಸಿ, ಪರಮಾಣು ಸಂಖ್ಯೆ ಅಟಾಮಿಕ್ ನಂಬರ್ ಆರು. ಹೀಲಿಯಂ ಇತ್ತು ಆಯ್ಕೆಗಳಲ್ಲಿ, ಹೀಲಿಯಂ ಅನ್ನ ಎಚ್ ಇಂದ ರೆಪ್ರೆಸೆಂಟ್ ಮಾಡ್ತೀವಿ, ಅದರ ಪರಮಾಣು ಸಂಖ್ಯೆ ಎರಡು. ಆಕ್ಸಿಜನ್ ಆಮ್ಲಜನಕ ಇತ್ತು, ಪರಮಾಣು ಸಂಖ್ಯೆ ಎಂಟು, ಓ ಟು ಅಂತ ಅದನ್ನ ಇಂಡಿಕೇಟ್ ಮಾಡ್ತೀವಿ. ಓ ಟು ಅಂತ ಬರೆದ್ರೆ ಆಕ್ಸಿಜನ್, ಓ ತ್ರೀ ಅಂತ ಬರೆದ್ರೆ ಓಝೋನ್. ಬಹಳಷ್ಟು ಎಕ್ಸಾಮ್ಗಳಲ್ಲಿ ಓಝೋನ್ ನ ಸೂತ್ರವನ್ನು ಕೂಡ ಕೇಳಿರ್ತಾರೆ. ಓ ತ್ರೀ ಅಂತ ಬರೆದ್ರೆ ಅದನ್ನ ನಾವು ಓಝೋನ್ ಅಂತ ಕರಿತೀವಿ, ಓ ಟು ಅಂತ ಹೇಳಿದ್ರೆ ಆಕ್ಸಿಜನ್ ಅಂತ ಕರಿತೀವಿ. ಅದೇ ರೀತಿ ಸಿ ಒ ಅಂತ ಹೇಳಿದ್ರೆ carbon monoxide, C O two ಅಂದ್ರೆ ಕಾರ್ಬನ್ ಡೈಆಕ್ಸೈಡ್. ಈ ತರ ನೀವು ಟೆಕ್ನಿಕಲಿ ಒಂದೊಂದೊಂದಕ್ಕೆ ರಿಲೇಟೆಡ್ ಮಾಡಿ ವಿಷಯಗಳನ್ನ ತಿಳ್ಕೊತಾ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಕ್ವೆಶನ್, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಭಾರತ ಸರ್ಕಾರದ ಕಾಯ್ದೆಯಿಂದ ಕೆಳಕಂಡ ಯಾವುದನ್ನ ಪರಿಚಯ ಮಾಡಿದ್ರು ಅಂತ ಮುಂದಿನ ಪ್ರಶ್ನೆ ಇದೆ. ಪ್ರಾಂತೀಯ ಸ್ವಾಯತ್ತತೆ, ಸ್ವಯಂ ಸ್ವಾಯತ್ತತೆ, ಕೇಂದ್ರಾಡಳಿತ ಪ್ರದೇಶ, ದ್ವಿಪ್ರಭುತ್ವ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರಾಂತೀಯ ಸ್ವಾಯತ್ತತೆ. ಭಾರತ ಸರ್ಕಾರ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದನ್ನ ಬ್ರಿಟಿಷ್ ಸಂಸತ್ತು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅಂಗೀಕಾರ ಮಾಡಿ ಮೂವತ್ತೇಳನೇ ಇಸ್ವಿಯಲ್ಲಿ ಜಾರಿಗೆ ತಂದ್ರು. ಇದನ್ನ ಲಾರ್ಡ್ ಲಿನಲಿಥಗೋ ನೇತೃತ್ವದ ಜಂಟಿ ಆಯ್ಕೆ ಸಮಿತಿ ವರದಿಯನ್ನ ಸಿದ್ಧ ಮಾಡಿತ್ತು. ಇದರಲ್ಲಿ ಹನ್ನೊಂದು ಭಾಗಗಳಿದ್ವು, ಹತ್ತು ವೇಳಾಪಟ್ಟಿಗಳಿದ್ವು. ಇಷ್ಟು ನಿಮಗೆ ಗೊತ್ತಿರಬೇಕು. ಇದು ಪ್ರಾಂತೀಯ ಮಟ್ಟದಲ್ಲಿ ದ್ವಿಪ್ರಭುತ್ವ ವ್ಯವಸ್ಥೆಯನ್ನ ತಿರಸ್ಕಾರ ಮಾಡ್ತು, ಪ್ರಾಂತೀಯ ಸ್ವಾಯತ್ತತೆಗೆ ಇದು ಬದಲಾವಣೆ ಬೇಕು ಅಂತ ಹೇಳಿ ಮಾಡ್ಕೊಂಡಿತ್ತು. ಅಂದ್ರೆ ಅದನ್ನ ರೆಕಮೆಂಡ್ ಮಾಡ್ತು, ದ್ವಿಪ್ರಭುತ್ವ ವ್ಯವಸ್ಥೆಯನ್ನ ತೆಗೆದಾಕ್ಬೇಕು ಅಂತ ಕೇಳ್ಕೊತು, ತಿರಸ್ಕಾರ ಮಾಡ್ತು, ಅದು ಬೇಡ ಅಂತ ಹೇಳ್ತು, ಪ್ರಾಂತೀಯ ಸ್ವಾಯತ್ತತೆಯನ್ನ ಬೇಕು ಅಂತ ಹೇಳ್ತು. ಹಾಗಾಗಿ ಇದರ ರೆಕಮೆಂಡೇಶನ್ ಇಂದ ಇದು ನಮಗೆ ಸಿಗುತ್ತೆ. ಫೆಡರಲ್ ನ್ಯಾಯಾಲಯವನ್ನ ಕೂಡ ಈ ಒಂದು ಕಾಯ್ದೆ ಅಡಿಯಲ್ಲೇ ಸ್ಥಾಪನೆ ಮಾಡಲಾಗಿರ್ತಕ್ಕಂಥದ್ದು.
ನೆಕ್ಸ್ಟ್ ಕ್ವೆಶನ್, ಒಂದು ವೇಳೆ ಟ್ರಿಗ್ನೋಮೆಟ್ರಿಯ ಪ್ರಶ್ನೆ ಈ ರೀತಿ ಬರ್ತವೆ, ಒಂದೊಂದು ಕ್ವಶನ್ ಟ್ರಿಗ್ನೋಮೆಟ್ರಿಯಿಂದ ಬರುತ್ತೆ. Sine two A is equal to two sine A ಆದರೆ ಎ ನ ಬೆಲೆ ಏನು? ಇದಕ್ಕೆ ನಿಮಗೆ ಟೆಕ್ನಿಕಲಿ ಫಾರ್ಮುಲಾ ಗೊತ್ತಿರಲೇಬೇಕು. ಟ್ರಿಗ್ನೋಮೆಟ್ರಿ ಯಾವ ರೀತಿ ವರ್ಕ್ ಆಗುತ್ತೆ, ಅದರ ಫಾರ್ಮುಲಾಗಳೇನು, sine theta, cos theta, tan theta, cot theta, secant theta, cosecant theta ಹಂಗಂದ್ರೆ ಏನು, ಅದರಲ್ಲಿ ಆಂಗಲ್ಗಳು ಯಾವ ಆಂಗಲ್ಗಳು ಕೊಟ್ಟಾಗ ಯಾವುದ್ರ ಬೆಲೆ ಎಷ್ಟಾಗುತ್ತೆ, ಈ ಐಡಿಯಾಗಳಿದ್ರೆ ಮಾತ್ರ ಇದಕ್ಕೆ ಆನ್ಸರ್ ಮಾಡೋಕ್ಕಾಗತ್ತೆ. ಇಲ್ಲಾಂದ್ರೆ ಇದರಲ್ಲಿ ಯಾವುದೇ ಶಾರ್ಟ್ ಟ್ರಿಕ್ಸ್ಗಳನ್ನು ಯೂಸ್ ಮಾಡೋಕ್ಕಾಗಲ್ಲ. ಇಲ್ಲಿ ಆಯ್ಕೆ ಒಂದು ಸೊನ್ನೆ ಡಿಗ್ರಿ ಸರಿಯಾದ ಉತ್ತರ. ಯಾವ ರೀತಿ ಅಂತ ನೋಡೋಣ. ಆ ಅವರು ಸೈನ್ ಟು ಎ ನ ಟೂ ಸೈನ್ ಎ ಅಂತ ಹೇಳಿದ್ದಾರೆ. ಅಂದ್ರೆ ಸೈನ್ ಟು ಎ ಕೊಟ್ಟಾಗ ಟೂ ಸೈನ್ ಎ ಆಗ್ಬೇಕು. ಆದ್ರೆ ಆಕ್ಚುअಲ್ ಆಗಿ ಫಾರ್ಮುಲಾ ಇರೋದೇನು ಅಂದ್ರೆ ಸೈನ್ ಟು ಎ ಅಂದ್ರೆ two sine A cos A ಅಂತ. ಓಕೆನಾ? ಈಗ two sine A cos A is equal to two sine A ಆಗುತ್ತೆ. ಸೊ ಸೈನ್ ಟು ಎ ಜಾಗಕ್ಕೆ ಟೂ ಸೈನ್ ಎ ಅಂತ ಬರ್ಕೋಬಹುದು. ಒನ್ ಒನ್ ಕ್ಯಾನ್ಸಲ್ ಆದ್ರೆ cos A is equal to one ಆಗುತ್ತೆ. ನೋಡಿ, two sine A two sine A cancel, cos A is equal to one ಆಗುತ್ತೆ. ಕಾಸ್ ಎ ಒನ್ ಆಗ್ಬೇಕು ಅಂದ್ರೆ ಕಾಸ್ ಎ ನ ಜಾಗ ಇದೆಯಲ್ಲ ಅದು ಝೀರೋ ಆಗ್ಬೇಕು. ಅಂದ್ರೆ ಕಾಸ್ ಥೀಟಾ ಝೀರೋ ಆದಾಗ ಮಾತ್ರ ಅದರ ಬೆಲೆ ಒಂದಾಗುತ್ತೆ. ಆ ಥರ ಒಂದು ಪಟ್ಟಿಯನ್ನ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಇದು ಟೆಕ್ನಿಕಲಿ ಅರ್ಥ ಆಗೋದಿಲ್ಲ ನಿಮ್ಗೆ. ಓಕೆ, ಸೊ ನೀವು ಒಂದು ಪಟ್ಟಿಯನ್ನ ಮಾಡ್ಕೋಬೇಕು. ಸೈನ್ ಥೀಟಾ ಕಾಸ್ ಥೀಟಾ ಅದು ಝೀರೋ ಡಿಗ್ರಿಯಲ್ಲಿ ಏನು, ಫಿಫ್ಟೀನ್ ಡಿಗ್ರಿಯಲ್ಲಿ ಏನು, ತರ್ಟಿ ಡಿಗ್ರಿಯಲ್ಲಿ ಏನು, ಫಾರ್ಟಿ ಫೈವ್ ಅಲ್ಲಿ ಏನು, ಸಿಕ್ಸ್ಟಿ ಅಲ್ಲಿ ಏನು, ನೈಂಟಿ ಅಲ್ಲಿ ಏನು, ಇಷ್ಟು ನೋಡ್ಕೊಂಡು sine theta cos theta tan theta ಆಗಿರೋ ರಿಲೇಶನ್ಶಿಪ್ಸ್ ಏನು, ಕೆಲವು ಫಾರ್ಮುಲಾಗಳೇನು ಅಂತ ನೋಡ್ಕೊಂಡ್ರೆ ಆನ್ಸರ್ ಅನ್ನ ಮಾಡ್ಬೋದು. ನೆಕ್ಸ್ಟ್, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ತನ್ನ ಚಂದ್ರನ ಪರಿಶೋಧನಾ ಕಾರ್ಯಾಚರಣೆಯಾದ ಚಂದ್ರಯಾನ ಎರಡುಗಾಗಿ ಯಾವ ಉಡಾವಣಾ ವಾಹನವನ್ನ ಬಳಸಿತ್ತು? ಸೊ ಇದು ಚಂದ್ರಯಾನ ಟು ಆಗಿನ ಎಕ್ಸಾಮ್ ಸಂಬಂಧಪಟ್ಟಂಗೆ ಕೇಳಿದಾರಲ್ವಾ. ಈ ವರ್ಷದ ಎಕ್ಸಾಮ್ಗಳಲ್ಲಿ ಚಂದ್ರಯಾನ ಮೂರರ ಬಗ್ಗೆ ಕೇಳ್ಬೋದು. ಹಾಗಾಗಿ ಚಂದ್ರಯಾನ ಮೂರರ ಬಗ್ಗೆ ಸಂಪೂರ್ಣವಾಗಿ ಓದ್ಕೊಡಿ. G S L V M K three G S L V M K three ಅನ್ನೋದು ನಮ್ಮ ಇಸ್ರೋ ತನ್ನ ಚಂದ್ರನ ಪರಿಶೋಧನಾ ಮಿಷನ್ ಆದ ಚಂದ್ರಯಾನ ಎರಡುಗಾಗಿ ಬಳಸಲಾದ ಉಡಾವಣಾ ವಾಹನ. ಹಾಗ ಹಂಗಂತ ನಮ್ಗೆ ಚಂದ್ರಯಾನ ಎರಡರ ಬಗ್ಗೆ ಗೊತ್ತಿರಬಾರ್ದು ಅಂತಲ್ಲ. ಚಂದ್ರಯಾನ ಮೂರು ಯಶಸ್ಸಾಗಿರೋದು ನಮ್ಗೆಲ್ಲ ಗೊತ್ತಿದೆ. ಚಂದ್ರಯಾನ ಯಾವಾಗ ಪ್ರಾರಂಭ ಆಯಿತು, ಚಂದ್ರಯಾನ ಒಂದರ ಉದ್ದೇಶ ಏನು, ಎರಡರ ಉದ್ದೇಶ ಏನು, ಮೂರರ ಉದ್ದೇಶ ಏನು, ಯಾವಾಗ ಯಾವಾಗ ಅದನ್ನ ಲಾಂಚ್ ಮಾಡ್ಲಾಯ್ತು, ಇಸ್ವಿಗಳು ಎಲ್ಲವನ್ನ ನೋಡ್ಕೊಂಡ್ರೆ ಇದ್ರ ಮೇಲೆ ಕ್ವಶನ್ ರಿಪೀಟೇಷನ್ ಅಲ್ಲಿ ಬಂದ್ರೆ ಆನ್ಸರ್ ಮಾಡ್ಬೋದಲ್ಲ. Okay, G S L V M K three ಎನ್ನುವುದು ಇಸ್ರೋ ಅಭಿವೃದ್ಧಿಪಡಿಸಿದ ಮೂರು ಹಂತಗಳ ಭಾರಿ ಉಡಾವಣಾ ವಾಹನವಾಗಿದೆ. ಇದನ್ನ ಈ ಜಿ ಸ್ಯಾಟ್ ಸರಣಿಯ ನಾಲ್ಕು ಟನ್ ತೂಕದ ಉಪಗ್ರಹವನ್ನ ಜಿಯೋಮ್ ಸಿಂಕ್ರೋನಸ್ ವರ್ಗಾವಣೆ ಕಕ್ಷೆಗೆ ಇಳಿಸಲು ಸಮರ್ಥವಾಗಿರ್ತದೆ. ಅಂದ ಹಾಗೆ ಚಂದ್ರಯಾನ ಎರಡು ಎನ್ನುವುದು ಇಸ್ರೋ ಅಭಿವೃದ್ಧಿಪಡಿಸಿದ ಎರಡನೇ ಚಂದ್ರಯಾನದ ಒಂದು ಕಾರ್ಯಾಚರಣೆ ಆಗಿತ್ತು.
ನೆಕ್ಸ್ಟ್ ಕ್ವೆಶನ್, ಭಾರತದಲ್ಲಿ ವಾಣಿಜ್ಯ ಬ್ಯಾಂಕುಗಳು ಡ್ಯಾಶ್ಗೆ ಸಾಲ ನೀಡುವಲ್ಲಿ ಅತಿ ಹೆಚ್ಚು ಪಾಲನ್ನು ಪಡೆಯುತ್ತವೆ. ಕೆಳಕಂಡವರಲ್ಲಿ ಯಾರಿಗೆ ಸಾಲ ಕೊಟ್ರೆ ಅವ್ರಿಗೆ ಹೆಚ್ಚಿನ ಪಾಲು ಸಿಗುತ್ತೆ? ಇದಕ್ಕೆ ಸರಿಯಾದ ಉತ್ತರ ಕೃಷಿ. ಭಾರತದಲ್ಲಿ ವಾಣಿಜ್ಯ ಬ್ಯಾಂಕುಗಳು ಕೃಷಿಗೆ ಸಾಲ ನೀಡುವಲ್ಲಿ ಅತಿ ಹೆಚ್ಚು ಪಾಲನ್ನು ಹೊಂದಿವೆ. ಆದ್ಯತಾ ವಲಯ ಅಂತ ಬಂದ್ರೆ ಭಾರತ ಸರ್ಕಾರ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ನ ಕೆಲವು ಕ್ಷೇತ್ರಗಳು ಪ್ರಮುಖವೆಂದು ಪರಿಗಣಿಸಲ್ಪಡುತ್ತವೆ, ಏಕೆಂದರೆ ಅವು ದೇಶದ ಮೂಲಭೂತ ಅಗತ್ಯಗಳನ್ನ ಪೂರೈಸುವ ಅಭಿವೃದ್ಧಿಯ ಅಗತ್ಯ ಇರುತ್ತದೆ. ಆದ್ಯತಾ ವಿಭಾಗದ ಅಡಿಯಲ್ಲಿ ಬರ್ತಕ್ಕಂಥ ಪ್ರಮುಖ ವರ್ಗಗಳಲ್ಲಿ ಕೃಷಿ, ಸೂಕ್ಷ್ಮ ಮತ್ತು ಸಣ್ಣ ಮಾಧ್ಯಮ ಉದ್ಯಮಗಳು, ರಫ್ತು ಕ್ರೆಡಿಟ್, ಶಿಕ್ಷಣ, ವಸತಿ, ಸಾಮಾಜಿಕ ಮೂಲಸೌಕರ್ಯ, ನವೀಕರಿಸಬಹುದಾದ ಶಕ್ತಿ ಇವೆಲ್ಲ ಆದ್ಯತಾ ವಿಭಾಗದ ಅಡಿಯಲ್ಲಿ ಬರುವ ವರ್ಗಗಳು. ಅದರಲ್ಲಿ ಕೃಷಿ ನಂಬರ್ ಒನ್ ಆಗಿರುತ್ತೆ. ನೆಕ್ಸ್ಟ್, ಇಸ್ರೋ ಉಡಾವಣೆ ಮಾಡಿದ ಉಪಗ್ರಹದ ಹೆಸರು ಹೇಳ್ಬೇಕು. ಇದು ಮೀನುಗಾರರಿಗೆ ಕೆಟ್ಟ ಹವಾಮಾನ ಮತ್ತು ಎತ್ತರದ ಅಲೆಗಳ ಬಗ್ಗೆ ಎಚ್ಚರಿಕೆ ಸಂದೇಶಗಳನ್ನು ನೀಡುತ್ತದೆ ಮತ್ತು ಅವರು ಅಂತಾರಾಷ್ಟ್ರೀಯ ಸಮುದ್ರದ ಗಡಿರೇಖೆಯನ್ನ ತಲುಪಿದಾಗ ಅವರಿಗೆ ಎಚ್ಚರಿಕೆಯನ್ನ ನೀಡುತ್ತದೆ. I R N S S two one I R N S S one one ಅಂತ, ಒನ್ ಅನ್ನೋದು ಮಾಮೂಲಿ ಒನ್, ನಂಬರ್ ಒನ್, ಇನ್ನೊಂದು ರೋಮನ್ ಒನ್. ನೋಡಿ, ಭಾರತೀಯ ಪ್ರಾದೇಶಿಕ ನ್ಯಾವಿಗೇಷನ್ ಸಿಸ್ಟಮ್ ಅಭಿವೃದ್ಧಿಪಡಿಸಿರುವಂತಹ ಸ್ವತಂತ್ರ ಪ್ರಾದೇಶಿಕ ಸಂಚರಣೆ ವ್ಯವಸ್ಥೆಯನ್ನ ನಾವು I R N S S ಅಂತ ಕರಿತೀವಿ. ಇದು ಭಾರತೀಯ ಬಳಕೆದಾರರಿಗೆ ಮತ್ತು ಅದರ ವ್ಯಾಪ್ತಿಯಿಂದ ಒಂದೂವರೆ ಸಾವಿರ ಕಿಲೋಮೀಟರ್ ವರೆಗೆ ವಿಸ್ತರಿಸುವ ಪ್ರದೇಶದಲ್ಲಿ ನಿಖರವಾದ ಸ್ಥಾನೀಕರಣ ಮಾಹಿತಿ ಸೇವೆಯನ್ನು ಒದಗಿಸೋದಕ್ಕೆ ವಿನ್ಯಾಸ ಮಾಡೋಕ್ಕಾಗಿರುತ್ತೆ. ಸೊ ಇದನ್ನ ಉಡಾವಣೆ ಮಾಡಿದಾರಲ್ಲ, ಈಗ ಯಾವ್ಯಾವ್ದನ್ನ ಉಡಾವಣೆಯನ್ನ ಯಾವ್ಯಾವ ವಾಹನದಲ್ಲಿ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಒನ್ ಎ ಅನ್ನ P S L V C twenty two, one B ಅನ್ನ P S L V C twenty four, one C ಅನ್ನ C twenty six, one D ಅನ್ನ C twenty seven, one E ಅನ್ನ C thirty one, one F ಅನ್ನ C thirty two, one G ಅನ್ನ ಸಿ ತರ್ಟಿ ತ್ರೀ ಹಾಗೂ I R N S S one one ಅನ್ನ ಸಿ ಫೋರ್ ಒನ್ ಇದರಿಂದ ಉಡಾವಣೆ ಮಾಡಲಾಗಿರುತ್ತೆ. ಇಷ್ಟು ಮಾಹಿತಿಗಳು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಸ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಹಣಕಾಸು ವರ್ಷಕ್ಕೆ ಸಂಬಂಧಪಟ್ಟಂಗೆ ಎರಡ್ ಸಾವಿರದ ಇಪ್ಪತ್ತರ ಜನವರಿಯಲ್ಲಿ ಬಿಡುಗಡೆಯಾದ ಅಂಕಿಅಂಶ ಮತ್ತು ಅನುಷ್ಠಾನ ಸಚಿವಾಲಯದ ವರದಿ ಪ್ರಕಾರ ಭಾರತದ ಯಾವ ರಾಜ್ಯವು ಎಲ್ಲಾ ಭಾರತೀಯ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ಹೆಚ್ಚು ತಲಾ ಆದಾಯವನ್ನ ಹೊಂದಿದೆ? ಇದು ಕೂಡ ಕರೆಂಟ್ ಅಫೇರ್ಸ್ ನ ಪ್ರಶ್ನೆ ಆಗಿರುತ್ತೆ. ನೀವು ಈ ಕ್ವಶನ್ ನ ತೀವ್ರತೆಯನ್ನ ಅರ್ಥ ಮಾಡ್ಕೊಂಡು ಯಾವ ಒಂದು ವ್ಯಾಖ್ಯಾನದಲ್ಲಿ ಇದನ್ನು ಕೇಳಿದ್ದಾರೆ ಅಂತ ಅರ್ಥ ಮಾಡ್ಕೊಂಡು ಈಗ ಅಪ್ಡೇಟ್ ಮಾಡ್ಕೋಬೇಕು. ಸರಿಯಾದ ಉತ್ತರ ಗೋವಾ. ಎರಡ್ ಸಾವಿರದ ಇಪ್ಪತ್ತರ ಜನವರಿಯಲ್ಲಿ ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಒಂದು ವರದಿಯನ್ನ ಪ್ರಕಟ ಮಾಡಿರುತ್ತೆ. ಅಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಭಾರತದ ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರತಿ ವ್ಯಕ್ತಿಯ ಆದಾಯ ಅನ್ನುವ ಆ ಒಂದು ಇದ್ರಲ್ಲಿ ತಗೊಂಡ್ರೆ ಗೋವಾ ರಾಜ್ಯ ಅತಿ ಹೆಚ್ಚು ಅತಿ ಹೆಚ್ಚಿನ ಪ್ರತಿ ವ್ಯಕ್ತಿಗೆ ಆದಾಯವನ್ನು ಹೊಂದಿದೆ ಅನ್ನೋ ಅಂಕಿಅಂಶ ಕಂಡುಬಂದಿತ್ತು. ಗೋವಾ ಅನ್ನೋದು ನಮ್ಮ ಪಶ್ಚಿಮ ಭಾರತದಲ್ಲಿ ಕಂಡುಬರುವಂತ ಒಂದು ರಾಜ್ಯವಾಗಿರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಮೇ ಮೂವತ್ತರಂದು ಇದು ತನ್ನ ರಾಜ್ಯದ ಸ್ಥಾನಮಾನವನ್ನು ಪಡ್ಕೊಂಡು ಪಣಜಿಯನ್ನ ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದೆ. ಹಾಗೂ ಕೊಂಕಣಿ ಈ ಒಂದು ರಾಜ್ಯದ ಅಧಿಕೃತ ಭಾಷೆಯಾಗಿರುತ್ತೆ. ನಮ್ಮ ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿರುವ ಇಪ್ಪತ್ತೆರಡು ಅಧಿಕೃತ ಮಾನ್ಯತೆ ಭಾಷೆಗಳಲ್ಲಿ ಕೊಂಕಣಿ ಕೂಡ ಒಂದಾಗಿರುತ್ತೆ. ಹಾಗೆ ಇದನ್ನ ಈ ವರದಿಯನ್ನ ಪ್ರಕಟ ಮಾಡಿದಂತಹ ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಹದಿನೈದು ಅಕ್ಟೋಬರ್ ಅಂದು ಸ್ವತಂತ್ರ ಸಚಿವಾಲಯವಾಗಿ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದು. ಇದರಲ್ಲೂ ಎರಡು ವಿಭಾಗ ಇರುತ್ತೆ. ಒಂದು ಸಾಂಖ್ಯಿಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸಂಖ್ಯೆಗಳಿಗೆ ಸಂಬಂಧಪಟ್ಟಿದ್ದು, ಇನ್ನೊಂದು ಅನುಷ್ಠಾನಕ್ಕೆ ಸಂಬಂಧಪಟ್ಟಿದ್ದು. ಇದನ್ನ ನಾವು ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಅಂತ ಒಟ್ಟು ಕರಿತೀವಿ. ನೆಕ್ಸ್ಟ್ ಕೇರಳ. ಕೇರಳದ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಕರ್ನಾಟಕದ ನೆರೆಯ ರಾಜ್ಯ. ಇದು ಭಾರತದ ಉಷ್ಣವಲಯದ ಮಲಬಾರ್ ಕರಾವಳಿಯಲ್ಲಿ ಕಂಡುಬರುವಂತಹ ರಾಜ್ಯ. ತಿರುವನಂತಪುರಂ ಇಲ್ಲಿಯ ರಾಜಧಾನಿ. ನೋಡಿ, ಯಾವುದೇ ರಾಜ್ಯದ ಬಗ್ಗೆ ತಿಳ್ಕೊಂಡಾಗ ನೀವು ಆರ್ ಆರ್ ಬಿಗೆ ಓದ್ಬೇಕಾದ್ರೆ ಆ ರಾಜ್ಯದ ರಾಜಧಾನಿ ಯಾವುದು, ಆ ರಾಜ್ಯದ ನೃತ್ಯ ಪ್ರಕಾರ, ಆ ರಾಜ್ಯದಲ್ಲಿ ಮಾಡುವಂತಹ ಪ್ರಮುಖವಾದ ಹಬ್ಬ, ಆ ರಾಜ್ಯದ ಭಾಷೆ, ಆ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಸ್ತುತ ಮುಖ್ಯಮಂತ್ರಿಗಳು, ಗವರ್ನರ್ಗಳು, ಅದಾದ್ಮೇಲೆ ಆ ರಾಜ್ಯದಲ್ಲಿ ರೀಸೆಂಟ್ ಆಗಿ ನಡೆದಿರುವಂತಹ ಅಪ್ಡೇಟ್ಸ್ ಗಳನ್ನ ನೀವು ನೋಟ್ ಮಾಡ್ಕೋಬೇಕು. ಇನ್ನು ಪಂಜಾಬ್, ಇದರ ಪಂಜಾಬ್ ಮತ್ತು ಹರಿಯಾಣ ಎರಡು ರಾಜ್ಯಗಳ ರಾಜಧಾನಿ ಚಂಡೀಗಢ. ಇದು ಉತ್ತರ ಭಾರತದಲ್ಲಿ ಕಂಡು ಬರ್ತವೆ, ನಿಮ್ಗೆ ಗೊತ್ತಿರುತ್ತೆ. ನೆಕ್ಸ್ಟ್ ಸಿಂಪಲ್ ಆಗಿರುವಂತಹ ಕ್ವಶನ್ ಇದು. ಮೊದಲ ಎರಡು ಪದಗಳನ್ನು ನೋಡಿ ಯಾವ ರೀತಿ ಸಂಬಂಧವನ್ನ ಕಲ್ಪಿಸಿ ಕೊಟ್ಟಿರ್ತಾರೋ ಹಾಗೆ ನಾವು ಇನ್ನೊಂದು ಪದವನ್ನ ಕಂಡುಹಿಡಿಬೇಕಷ್ಟೆ. ಈಗ ನಕ್ಷೆ ಅಂದ ತಕ್ಷಣ ನಕ್ಷೆಯನ್ನ ಬಳಸೋದು ನಾವು ಯಾವುದೇ ಒಂದು ಪರ್ಟಿಕ್ಯುಲರ್ ಆಗಿ ಬೇಕಾಗಿರುವಂತಹ ಸ್ಥಳವನ್ನ ಗುರುತಿಸೋದಕ್ಕೆ, ನಾವು ಹುಡುಕುವಂತಹ ತಲುಪಬೇಕಾಗಿರುವಂತಹ ಒಂದು ಸ್ಥಳವನ್ನ ಗುರುತಿಸೋದಕ್ಕೆ ನಕ್ಷೆಯನ್ನ ಬಳಸ್ತೀವಿ. ಅದೇ ರೀತಿ ದಿಕ್ಸೂಚಿನ ಬಳಸ್ತೀವಿ. ದಿಕ್ಸೂಚಿಯನ್ನ ಬಳಸೋದು ಪ್ರಮುಖವಾಗಿ ಯಾವ ದಿಕ್ಕು ಅಂತ ಗುರುತಿಸೋದಕ್ಕೋಸ್ಕರ. ಹಾಗಾಗಿ ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ ಇದಕ್ಕೆ. ಸ್ಥಳಗಳನ್ನ ಹುಡುಕಲು ನಕ್ಷೆಗಳನ್ನ ಬಳಸ್ತಾರೆ, ಅದೇ ರೀತಿ ದಿಕ್ಸೂಚಿಯನ್ನ ದಿಕ್ಕನ್ನ ಕಂಡುಹಿಡಿಯೋದಕ್ಕೆ ಬಳಸ್ತಾರೆ. ಹಾಗಾಗಿ ದಿಕ್ಕು ಅನ್ನೋದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇದಿಷ್ಟು ಈ ಒಂದು ಸರಣಿಯ ಪ್ರಶ್ನೆ ಮತ್ತು ಉತ್ತರಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.